ಸ್ವಲ್ಪ ಕುಡ್ಲಕ್ಕ ನೀರು ತ ಅವಿ.
ಭಾಳ ಆಗ್ಯದ. ಬರ್ರಿ ಮಾಲಕ್ರ.
ನಿಂದು ಯಾವಾಗಲೂ ಕೆಲಸ ಹೆಂಗೆ ಗುರ್ತೇನ್ಲಿ, ನೀರು ಸಂಗಡ ಬಾಯಿ ಹೊಡಿತೈತಿ ನೀ.
ಹಾಂ ರೀ. ಏ ಇಲ್ರಿ, ಯಾಕೆ ಏನಾಯ್ತು ಹೇಳ್ರಿ?
ಇವತ್ತು ರವಿವಾರ ಅದು ಕುಂಡ್ರತಾರದ ಗುರ್ತೈತಿಲ್ಲ ನಿಂಗೆ ಪೈಲಾದಿಂದ.
ಗೊತ್ತದ್ರಿ.
ಮತ್ತು ವರ್ಷಲಕ್ಕ ಏನಾಗಿತ್ತು? ನಾವು ನಾನು ಇಲ್ಲ, ನಾವು ಬರ್ನ ನಾಟಕ ಮಾಡ್ದಂಗೆ ಮಾಡ್ತೀವಿ.
ಏ ಮುಂಜಾನೆ ಒಂದೊಮ್ಮೆ ವರ್ಷಿನ್ರಿ. ಏ ಇಲ್ರಿ ಮಾಲಕ್, ಮುಂಜಾನೆ ಒಮ್ಮೆ ವರ್ಷಿನ್ರಿ, ಮತ್ತೆ ಧೂಳು ಬಂದದ್ರಿ. ಇವ್ರು ಹಂಗೆ ಕೆಲಸ ಮಾಡ್ಯಾರ, ಒಟ್ಟು ಧೂಳು ಈ ಕಡೆ ಬಂದದ್ರಿ.
ಹೋಗಲ್ಲ ಹೋಗಿ ನಾಷ್ಟ ತೊಗೊಂಬ ಹೋಗಿ, ಸುಮ್ಮನೆ ತಲೆ ತಿರ್ಗಿಸ್ಬೇಡ, ಹೋಗಿ ಪಾಟ್ ನಾವು.
ಆಯ್ತು ಆಯ್ತು, ಓಕೆ. ಹಾಂ ವರ್ಷಿನ ಕುಂಡ್ರಿ.
ಸ್ವಲ್ಪ ನೀರು ತಾವಿ ಒಂಚರಿಗೆ
ಒಂದ್ ಹಾ
ಹ್ಞೂ ನಾಷ್ಟ ತೊಗೊಂಬರ್ದು
ರೂಪಾ ತೊಗೊಂಬಂದೆ ನೀರು.
ಅಣ್ಣ, ಅಣ್ಣ ಹತ್ರ ತಗೋ.
ಮಾಲಕ್ರ. ನಾಷ್ಟ ತೊಗೊಂಬರಕ್ ಗಾಡಿ ಚಾವಿ ಕೊಡ್ರಿ, ದೂರ ಹಾಕದ.
ಅಣ್ಣ, ಗಾಡಿ ಚಾವಿ ಕೊಡಕ್ ಹೋಗ್ಬೇಡ ಅವ್ನ್ಗೆ, ಟ್ರಾಕ್ಟರ್ ಕೊಡು.
ಹಾಂ ಟ್ಯಾಕ್ಟ್ರ್ ಐತೆ, ಏನೇನು ಹೋಟೆಲ್ ಏನು ಹೇರ್ಕೊಂಬರತ್ತೇನ್ರಿ ಟ್ಯಾಕ್ಟ್ರ್ ಐತೆ. ಒಂದು
ಆ ಗಾಡಿ ಸ್ಟ್ಯಾಂಡ್ ತೆಗಿಲಾಕ ಬರ್ತದೆ ಏನ್ಲೇ ನಿನಗೆ?
ನಿಮ್ಮನ್ನ ಕರಿತೀನಿ ರೀ, ಕರ್ದು ಏನದು ಚಾಲು ಮಾಡು ಮಾಡ್ರಿ.
ಅಂದ್ರೆ ನೀ ಚಾಲೂ ಮಾಡೋ ಮುಂದೆ ನಾ ಬಂದು ಸ್ಟ್ಯಾಂಡ್ ತೆಗಿಬೇಕೇನು?
ಮತ್ತೆ ಏನು ಮಾಡಿದ್ರು ನೆಲ್ಕಂಗಿಲ್ಲಲ್ರಿ.
ಏನು ಕಿರಿಕಿರಿ ಅದೀವಲ್ಲೇ ನೀ?
ಇಲ್ಲ
ಅದಕ್ಕೆ ಟ್ರಾಕ್ಟರ್ ಒಯ್ ಅಂತ ಹೇಳತ್ತೀರಿ.
ನಾಷ್ಟ ಬೇಡ, ಅವ್ರ ಲೆಕ್ಕ ತೆಗಿ.
ಲೆಕ್ಕ ತೆಗೀರಿ ಒಂದೇ ನಿಮಿಷ.
ಏನ್ಲಿ ಏನು ಬರ್ತಿ ಇದು ತಿಳಿಲಾತ ನಿನಗೆ?
ನೋಡ್ರಿ ಮಾಲಕ್ರ, ಎಷ್ಟು ಚಲೋ ಬರ್ದೀನಿ ನೋಡ್ರಿ, ನೋಡ್ರಿ ಒಂದು ಸ್ವಲ್ಪ ನೋಡ್ರಿ. ಹಂಗಾರಿ ಎಲ್ಲ ಬರ್ದೀನಿ. ಅಕ್ಕಿದು 7 ಹಾಜ್ರಿ ರೀ.
ಇಲ್ಲಿ ತಾರೀಕು ಯಾಕೆ ಹಾಕಿಲ್ಲ ಇಲ್ಲಿ?
ಅದು ತಾರೀಕ ಬರ್ದಿಲ್ಲ, ಈಗ ಹಾಕ್ಬಿಡ್ತೀನಿ ತೋರಿ.
ವಾರ ವಾರ ಯಾವಾಗ ಹಾಕಮದು?
ಈ ವಾರ ಮಂಗಳವಾರ ಬಂದಾರ, ಬರ್ದ ಬಿಡ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ,
ಈಗ ಬೈನಲ್ಲ
ಏ ನೀ ದಿನ ಏನು ಮಾಡ್ತೀಯಲ್ಲೇ?
ದಿನ ಇವ್ರು ಏನು ಬ್ಯಾನ್ ಹತ್ತೀನಿ ರೀ ಮಾಲಕ್ರಿ. ಒಟ್ಟ ಎಟ್ಟು ಬಡ್ಕೊಂಡ್ರು ಅವ್ರು ಕೆಲಸ ಮಾಡಂಗಲ್ರಿ. ನಾ ಸಾಕಾಗದ್ರಿ, ನೀವು ಇರಂಗಿಲ್ಲ, ನಿಮ್ಗೆ ಏನು ಅನ್ಸಂಗಲ್ರಿ. ನಮಗೆ ಜೀವನನ ಸಣ್ಣ ಆಗ್ಬಿಟ್ಟದಿಲ್ಲ, ಇವ್ರು ಹಿಂದೆ ಬೆನ್ನ ಹತ್ತಿ ಐತೆ ಗೊತ್ತದನ್ರಿ.
ನೀ ತಾರೀಕು ಕರೆಕ್ಟ್ ಹಾಕ್ಯಾಕ ಬರ್ಕೋತಿರ್ಬೇಕು.
ಹ್ಞೂ ರೀ ಮಾಲಕ್ರು, ಹಾಕ್ತೀನಿ.
ಪಡ ಕನ್ಫ್ಯೂಸ್ ಆದ್ರೆ ಏನು ಮಾಡೋ ಹಿಂದೆಡೆ
ಇಲ್ಲ ಇಲ್ಲ ಇಲ್ಲ, ಕನ್ಫ್ಯೂಸ್ ಮಾಡಂಗಿಲ್ಲ ನೋಡ್ರಿ ಮಾಲಕ್ರ, ನಾ ಅದೇನಲ್ರಿ. ನಿಮಗೆ ಹಂಗೆ ಅಂದ್ರೆ ಏನ್ರಿ ನುಕ್ಸಾನ್ ಮಾಡೀನಿ ರೀ?
ಮಾಡು. ಒಂದು ಇನ್ನೊಂದು ಬೇರೆ ಬುಕ್ಕ ಮಾಡು. ವಾರ ಎಟೆಟ್ ತೊಗೋತಾರೆ ಎಲ್ಲರೂ, ಅದಿಟ್ಟು ಬರ್ಸ್ಬೇಕು.
ಹಾಂ ಮಾಡ್ತೇನೆ, ಬರ್ಸ್ತೀನಿ, ಬರಿತೀನಿ ರೀ ಮಾಲಕ್ರ.
ಅಣ್ಣ, ಸೈನ್ ಮಾಡ್ತಾರಲ್ಲ ಅದು ಮಾಡಿಸ್ಬೇಕಿಲ್ ಸುಮ್ಮ ರೊಕ್ಕ ತಗೊಂಡು.
ಇವ್ರಿಗೆ ಸೈನ್ ಮಾಡ್ಲಕ್ಕೆ ಬರೋದಿಲ್ಲ ಬಿ.
ಹೆಬ್ಬಟ್ಟ ತಕಚ್ಚ ಅಣ್ಣ, ನನ್ಗೆ ಯಾಕೋ ಇನ್ ಮೇಲೆ ಡೌಟ್ ಹೊಡೆ.
ಏನು ಮಾತಾಡ್ತೀರಿ ಮಾಲಕ್ರ ನೀವೇ ಹಿಂಗಂದ್ರ ನಾ 8 ವರ್ಷ ಆಯ್ತು ರೀ ಬಂದು ಮಾಲಕ್ರ ಇಲ್ಲಿ. 8 ವರ್ಷ ಆಯ್ತು, ಒಂದ್ ದಿವಸ 1 ರೂಪಾಯಿ ಕೊರಿ ಬಂದವ್ರಿ. ಆದಷ್ಟು ಲಾಭ ಮಾಡೀನ್ರಿ, ನುಕ್ಸಾನ್ ಎಂದು ಮಾಡಿಲ್ರಿ ನಾ ನಿಮಗೆ.
ಬಂದಿಲ್ಲ ಒಲೆ, ನನ್ನ ತಂಗಿಗೆ ಸಂಶಯ ಬರ್ಲತ್ತಾರ, ನೀ ಏನೋ ಮಾಡ್ಲತ್ತೆ ಅಂತ ಅನಸ್ಲತ್ತದ ನನಗೆ.
ಒಂದು ಕೆಲಸ ಮಾಡ್ರಿ, ದಿನ ನೀವು ಬರಕ್ ಹೋಗ್ಬೇಡ್ರಿ. ಆಕೆ ನಿಮ್ಮ ತಂಗಿಯರ್ನ ಏನದ ನನ್ನ ದೊಡ್ಡ ಚಂತನ ಮುಂಜಾನೆ 10 ಹಿಡಿದು ಸಂಜೆ 5 ಮಟ್ಟ ಇಲ್ಲಿ ಬಿಡ್ರಿ, ನಾ ಎಲ್ಲ ಲೆಕ್ಕ ಅವ್ರ ಮುಂದೆ ಕೂತ್ ಬರಿತೀನಿ.
ಏನವ ಏನ್ ಹೇಳಿದ ನನ್ನ ಅವ್ನ್ ಜೋಡಿ ಬಿಡ್ಬೇಕಂತ.
ಇಲ್ರಿ ಲೆಕ್ಕ ಬರೆಯ ಮುಂದ್ರಿ ಮಾಲಕ್ರ.
ಅಡತಡದೇನು ಒಲೆ ನೀ?
ಮತ್ತೆ ಹೆಂಗೆ ಮಾಡ್ಲಿ ಹೇಳ್ರಿ ಮಾಲಕ್ರ, ನೀವೇ ಹೇಳ್ರಿ, ನೀವು ಹೇಳ್ದಂಗೆ.
ನೀ ನೋಡಿಲ್ಲಿ ಚಂದಾಗಿ ದಿನ ತಾರೀಖು ಹಾಕ್ಯಾಕ ಬರೀದು ಬಾ.
ಹಾಂ ರೀ, ಹಾಂ ರೀ, ಬರಿತೀನಿ ರೀ.
ಹಾಂ, ಅವ್ರು ಯಾರ ಪಗಾರ ಎಟ್ಟಾಯ್ತು, ಎಟ್ ಇಟ್ಟಂಗೆ ಮಾಡಿದ್ರು, ತಾರೀಖು ಹಾಕ್ಯಾಕ ಕರೆಕ್ಟ್ ಬರೆಯೋದು.
ಹಾಂ ರೀ, ಹಾಂ ರೀ, ಹಾಂ ಬರಿತೀನಿ ರೀ,
ಆಮೇಲೆ ಹೆಬ್ಬಟ್ಟ ಒಪ್ಸ್ಕೊಂಡ ನೀನ್.
ಮತ್ತಿಸ್ತೀನಿ ರೀ. ಆ ಇಂಕಿಂದು ಒಂದು ಪ್ಯಾಡ್ ಅಂತ ತಂದು ಕೊಟ್ಬಿಡ್ರಿ ಹಬ್ಬ ಎಲ್ಲರೂ.
ನಾ ತರ್ಲಿಲ್ಲ ಅದು.
ನಾನೇ ತರ್ತೀನಿ, ರೊಕ್ಕಾರ ಕೊಡ್ರಿ.
ಎಷ್ಟಾಗುತ್ತದ
ಅದು 110 ರೂಪಾಯಿನ ಆದ್ರಿ.
ಕೊಟ್ಟು ಬಿಡಣ್ಣ, ತರಿಸ್ಬಿಡ್ಲಿ.
ಕೊಟ್ಟು 500 ಕೊಡ್ರಿ ಚಿಲ್ಲರ್ ಇರ್ಲಿಕ್ಕಂದ್ರ.
ಹೊಳ್ಳಿ ತೊಗೊಂಬಂದು ಲೆಕ್ಕ ಹೇಳೋಲಿ.
ಹೇಳ್ತೀನಿ, ಬರ್ದ ಬಿಡ್ತೀನಿ ರೀ, ಬರ್ದೆ ನೀವು ಹೇಳಿದ್ರೆ ತಾರೀಕು ಹಾಕತ್ತ, ತಾರೀಕು ಹಾಕಿ ಈಗ ಹಾಕೇ ಬಿಡ್ತೀನಿ ನೋಡು. ಮಾಲಕರ ಕಡೆ 500 ರೂಪಾಯಿ ಹೆಬ್ಬಟ್ಟು ಒತ್ತಾಕ ಅದು ಇಂಕ್ ಪ್ಯಾಡ್. ಹ್ಞೂ ತಾರೀಕ ಇಲ್ರಿ, 100 ಆತ್ರಿ ಮಾಲಕ್ರ, ನೋಡ್ರಿ
500 ರೂಪಾಯಿ ಹೋಯ್ತದ ಬರೋದು ಏನದಕ್ಕೆ? ಭೂಚಾರ ತೆಗೆದು ಬರೀ ಒಲಿ.
ನೋಡಿಲ್ರಿ ಮಾಲಕ್ರಿ, ತಪ್ಪಾಯ್ತು.
ಏನು ಮಬ್ಬ ಗಂಟೆ ಬಿದ್ದಿಲ್ಲ ನಮಗ ನೀ?
ಹಾಂ ಬರ್ದೀನಿ ನೋಡ್ರಿ, ಮಾಲಕರ ಕಡೆ 500 ರೂಪಾಯಿ ಇಸ್ಕೊಂಡಿನಿ, ಎದಕ್ಕಂದ್ರ ಇಂಕ್ ಹೆಬ್ಬಟ್ಟು ಒತ್ತುದು ಪ್ಯಾಡ್ ತರಾಕ. ಹ್ಞೂ ತಾರೀಕ ಇದು ಎಲ್ಲ ಹಾಕಿ ನೋಡ್ರಿ.
ನೀ ಜರ ಆಗಾವ ಭಾಳ ಅದಿ ಕಾಣಿಸ್ಲತ್ತ ನಾನು.
ಯಾಕ್ರಿ ಮಾಲಕ್ರ 500 ರೂಪಾಯಿ ಬರ್ದೀನಿ ರೀ ಮಾಲಕ್ರ.
ಅದಕ್ಕೆ ತಾರೀಖು ಹಾಕ್ತಿ ಇನ್ ತರ್ಲ ಇಂಕ್ ತರ್ಲಾಕ ರೊಕ್ಕ ಇಸ್ಕೊಂಡು ಅಂತ.
ಮತ್ತು ನೀವಿನ ಹೇಳಿದ್ರಿಲ್ರಿ ಮಾಲಕ್ರ ಇಂಕ್ ತೊಗೊಂಬರಕ.
ಅವ್ರದ್ದೆಲ್ಲ ಪಗಾರ ಒಲೆ, ಪಗಾರದ ಹೇಳತ್ತೀನಿ ನಿನಗೆ.
ಆಯ್ತು ಆಯ್ತು ರೀ ಮಾಲಕ್ರ, ಹ್ಞೂ ಆಯ್ತು, ನೀವು ಹೆಂಗೆ ಹೇಳ್ತೀರ ಹಂಗಾರೆ ಆಯ್ತು. ಅವ್ರದ್ದೆಲ್ಲ ಇದು ಮಾಡ್ತೀನಿ ನೋಡ್ರಿ, ಲೆಕ್ಕ ಮಾಡ್ತೀನಿ. ಈಗ ಅವರು ಬರಾಕತ್ತಾರ, ಅವ್ರನ್ನ ಕಳಿಸ್ತೀನಿ ರೀ, ಮತ್ತು ಹೆಂಗೆ ಅವ್ರು ಪೇಮೆಂಟ್ ಮಾಡಿಬಿಡ್ರಿ ನೋಡ್ರಿ ಲೆಕ್ಕ.
ಆಯ್ತು ಕಳಸ್ ರವಿವಾರ ನಾವು ಪಟ್ನ ಹೋಗೋದು ಜರ.
ಹ್ಞೂ ಕಳಿಸ್ತೀನಿ ರೀ, ಕರ್ಕೊಂಬರ್ತೀನಿ ರೀ. ಹ್ಞೂ
ನಾಷ್ಟ ಇಲ್ಲ ಉಪವಾಸ ಕೊಂದು ಹೋಗೋದಿ.
ನಿಮ್ಮಿಬ್ಬರದು ಪಗಾರ ಕೊಡ್ತೀನಿ, ಮಾಲಕರು ಪಗಾರ ಕೊಡ್ತೀನಿ ಅಂದಾರ, ಅವರು ಊಟದ ಟೈಮ್ ಆಗ್ಯದ, ಮನೆಗೆ ಹೋಗ್ತೀನಿ ಅಂದಾರ. ಬರ್ರಿ ನೀವು, ಅವ್ರು ಇಬ್ರು ಎಲ್ಲಿದಾರ ಯಾರು ಮಾಲಕ್ರ ಬಂದ್ರಿ ನೋಡ್ರಿ.
ಎಸ್ ಎಸ್ ಒಳಗ್ಯಾವಲ್ಲಿ.
ನಮಸ್ಕಾರ ರೀ ಮಾಲಕ್ರ.
ನಮಸ್ಕಾರ ನಮಸ್ಕಾರ. ಎಸ್ ಎಸ್ ಒಳಗ್ಯಾವ್ರು?
ಗಣೇಶನು 7 ಆಳಾಗ್ಯಾವ್ರಿ, 4500 ರೀ.
ಹಾಂ,
ಆಮೇಲೆ ಸಿರ್ಸಾಲಿನೂ 13 ಆಳಾಗ್ಯಾವ್ರಿ, 6000 ರೀ.
ಅಡ್ವಾನ್ಸ್ ಎಟ್ ತೊಗೊಂಡ್ರು ನೋಡೋರು ಪೈಲ. ದಿನ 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 ತೊಗೊಂಡಿದ್ದು ರೊಕ್ಕ ಇಟ್ಟವು ನೋಡು.
ಅಡ್ವಾನ್ಸ್ ದಿನ ತೊಗೊಂಡಿದ್ರಿ. ಗಣೇಶ ಏನದ 1500 ತೊಗೊಂಡನ್ರಿ, ಸಿರ್ಸಾಲಿ ಏನದ 3000 ತೊಗೊಂಡನ್ರಿ.
ಹಾಂ, 3000 ಯಾಕೆ ತೊಗೊಂಡೀನಿ?
ಸ್ವಲ್ಪ ಕೆಲಸ ಇತ್ತು ರೀ ಮಾಲಕ್ರ, ಅದು ತೊಗೊಂಡಿದ್ದೆ ರೀ
ಎದಕ್ಕೆ ಬರ್ತಿರ್ಲಿ ಇಲ್ಲಿ ನೀವು?
ಏ ದೂರ ಸರಿ ಆಚರ.
ಕಿರಿಕಿರಿ ಆಗದಪ್ಪ ನಾವು.
ಏ ಎದಕ್ಕೆ ಬರ್ತೀರಿ ನೀವು ಇಲ್ಲಿ?
ಕೆಲಸ ಮಾಡಾಕ್ರಿ.
ಮಾಲಕರ. 13 ದಿನಕ್ಕೆ 6,000 ರೂಪಾಯಿ ಹೆಂಗೆ ಹಚ್ಚದ ನಿಮ್ಗೆ ಕರ್ಕೊಂಡು ಅದೇ ತಿಳಿಲಿಲ್ಲ ನನಗೆ.
ಹ್ಯಾಂಗ?
ಏ ಲೆಕ್ಕ ಬರಬರಿ ಅದ, ನನಗೆ ಹೇಳ್ತೇನೆ ಲೆಕ್ಕ ಮಾಡೋದು.
ಇಲ್ಲ, ಇವ್ನು 7 ದಿನಕ್ಕೆ 7,000 ಮಾಡ್ದ, ನಂದು 13 ದಿನಕ್ಕೆ 6,000 ಮಾಡ್ದ, ಅದು ಹೆಂಗೆ ಲೆಕ್ಕ ಹಾಕ್ಬೇಕು?
7 ದಿನಕ್ಕೆ ಒಂದು 13,000 ಎಲ್ಲ 4500 ಹೇಳಿ, ನೀ ಕಿವಿ ಕೇಳ್ತಾವಿಲ್ಲ?
ಏ ನಂದೇ ಕಿವಿ ಪಟ್ಟಿ ಹೌದಾ ಅಲ್ಲಿ 6,000 ಹೇಳ್ದಂಗೆ ಆಯ್ತು ಹೇಳಿ, ನನ್ನ ಕಿವಿ ಕೇಳಿಸಿಲ್ಲ ನನಗೆ ಇಟ್ಟಂಗೆ.
ಏ ಮಂಗ್ಯ, ನಿಂದ 6000
ಏ ಬರ್ಕೊಳಕ್ ನಿನಗೆ ಇಟ್ಕೊಂಡಿನೋ ಅವನಿಗೆ ಇಟ್ಕೊಂಡಿನಿ?
ನನಗೆ ಇಟ್ಕೊಂಡ್ರಿ.
ಮತ್ತು ಅವ ಯಾಕೆ ಮಾತಾಡ್ಲತ್ತನ್ಲೇ?
ಒಂದು ಒಂದು ಒಗಿಲೇನ್ರಿ ಮಾಲಕ್ರ, ಬೂಟ್ ಕಳೀರಿ ಹೇಳ್ತೀನಿ, ಬೂಟ್ ಕಳೀರಿ ನೀವು. ಸುಮ್ಮನೆ ಪಗಾರ ಬೇಕಾ ಬೇಡ?
ನೀ 3000 ಎದಕ್ಕೆ ಇಸ್ಕೊಂಡೆ?
ಮಾಲಕರ ಮೊನ್ನೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ರೀ ಮಾಲಕರ.
ಏನಿತ್ತು ಅರ್ಜೆಂಟ್ ಕೆಲಸ ನಿಂದು ಅಂತ?
ಅದು ಇವ್ರು ಕೇಳಿದ್ರಿ ಮಾಲಕರ, ವೆಸ್ಟ್ ಎಂಡ್ ಇದೈತಲ್ರಿ ಮಾಲಕರ, ಅದು ಕೊಟ್ಟು ಬರ್ತೈತ್ರಿ.
ಬಾರ್ದವರು ವೆಸ್ಟ್ ಎಂಡ್ ಬಾರ್ದವ್ರು ಕೇಳಿರಿಲ್ಲ, ದಾರದ ಬಾಕಿ, ದಾರದ ಬಾಕಿ ಇಲ್ಲ.
ಏ ಇಲ್ರಿ, ಹ್ಞೂ ಇಲ್ಲ ಇಲ್ರಿ, ಹ್ಞೂ ಇಲ್ಲ ಇಲ್ರಿ, ಹ್ಞೂ ಹ್ಞೂ ಇಲ್ಲ ಇಲ್ರಿ.
ಎದಕ್ಕೆ ಮಾಡ್ತೀರೋ ಲೇ ಇಂಥದ್ದು? ಹಾಂ, ದುಡ್ಲಾಕ ಬಂದಿರ್ತೀರಿ, ಕಮ್ಗೆ ಹೊಟ್ಟಿಗೆ ತಿನ್ಲಾಕ ಬರೋದಿಲ್ಲ.
ಮಾಲಕ್ರ ಸಂಜೆಗಾರ ಭಾಳ ಏನಾಕತ್ರಿ, ಸ್ವಲ್ಪ ತಗೋತೀವಿ ಅಟ್ಟೆ ರೀ, ಏನು ಭಾಳ ತೊಳಂಗಿಲ್ರಿ.
ಚಂತಾಕ ಮಾಡಿ ಮಾಡಿ ಬ್ಯಾಸರ
ಹ್ಞೂ
ಜರ ಹೇಳಕರೆ ನಿಮ್ಗೆ ಇದು ಅನ್ಸೋದಿಲ್ಲ ಎಲ್ಲೇ ಇಂಥವು.
ಆಗತ್ತಲ್ರಿ, ಸಂಜೆಗೆ ಒಂದು 90 ಹೊಡೆದಾಗ ಸಮಾಧಾನ ಅನ್ಸ್ತೈತಿ.
ಏನು ಅನ್ಸಲ್ರಿ ಮಾಲಕ್ರ.
ಮಾಲಕ್ರ ಮಾನ್ಯ ಒಂದ್ ದಿವ್ಸ 12ಕ್ಕೆ ನಾ ಎಬ್ಸ್ಕೊಂಡ್ ಬಂದಿನ್ರಿ. 10ಕ್ಕೆ ಬರ್ಬೇಕಾದ 12ಕ್ಕೆ ಬಂದಾನ್ರಿ. ನಾ ಎಬ್ಸ್ಕೊಂಡ್ ಬಂದಿನ್ರಿ ಮನಿಗೆ ಹೋಗಿ ಅವನ.
ಯಾವತ್ತ ನೀನು ಬಂದಿದ್ದಿಲ್ಲ
ನಾ ಅದಕ್ಕೆ ಹೇಳ್ತೀನಿ ಅಣ್ಣ, ಇವ್ರು ಬ್ಯಾಡ್ ಬ್ಯಾಡ್ ಅಂತ. ನೀನೇ ನೋಡು ಬಿಟ್ ಬಿಟ್ಟು ಇವ್ರನ್ನ.
ಮಾಲಕ್ತರ? ಹಂಗೆ ಮಾಡಬೇಡ್ರಿ, ನಿಮಗೆ ಬಿಟ್ರೆ ನಮಗೆ ಯಾರೋ ಗತಿನೂ ಇಲ್ಲ, ನಮಗಿದು ಬಿಟ್ರೆ ಯಾರು ದಿಕ್ಕೂ ಇಲ್ಲ ನಮಗೆ.
ನಿಮ್ ಕುಡಿಯಾಕ ಹಚ್ಚಿರಿ ಇಲ್ಲಿ.
ಸ್ವಲ್ಪ ಪಟ್ಟ ಖರ್ಚು ಮಾಡೇನ್ರಿ,
ಉಳ್ಕಿದ ರೊಕ್ಕ ಇಲ್ಲ.
ಉಳ್ಕಿದ ರೊಕ್ಕ ಈಗ ನೀವು ಕೊಡ್ತಿರಿಲ್ಲ ಮಾಲಕ್ರಿಗೆ?
ನೀ ಅಡ್ವಾನ್ಸ್ ತೊಗೊಂಡು ಸೀಸನ್ ಮುಗಿಲಾಕ ಬತ್ತು, ನಿನ್ನ ರೊಕ್ಕನೇ ಮುಟ್ಟಿಲ್ಲ, ಅಟ್ ಕೊಡ್ರಿ ಇಟ್ ಕೊಡ್ರಿ. ಇಲ್ಲಿ ಮಾಲಕರ ಪರಿಸ್ಥಿತಿ ಗುರ್ತಿರ್ತದೆ ನಿಮಗೆ?
ಇಲ್ರಿ ಮಾಲಕರು, ನಮ್ಮದು ಜರ ಪರಿಸ್ಥಿತಿ ಹಂಗೈತಿ ಬರ್ರಿ ಮಾಲಕ್ರ ಅವ್ರು. ಅಟ್ಟೆ ಸ್ವಲ್ಪ ಖರ್ಚು ಮಾಡೇನಿ ಸ್ವಲ್ಪ ಮಾಲಕರು, ಅದು ಭಾಳ ಭಾಳ ಟೆನ್ಷನ್ ಆಗಿ ತೊಗೊಂಡಿದ್ದಾರೆ, ಅದನ್ನು ಟೆನ್ಷನ್ ಆಗಿ ಕುಡಿಯತ್ತೀರಿ ಅಟ್ಟೆ, ಮತ್ತೇನಿಲ್ರಿ.
ಏನಿತ್ತಪ್ಪ ಅಂಥ ಪರಿಸ್ಥಿತಿ ನಿಮಗೆ? ಕರ್ಕೊಂಡು ಇವನ್ ಲೆಕ್ಕ ಇಟ್ಟದ ನೋಡು.
ಅವ 4500 ಅವ್ನ್ದು ಇಲ್ಲಿ ತನಕ ಪಗಾರ ಆಗ್ಯದ್ರಿ. 2000 ಅಡ್ವಾನ್ಸ್ ಅವ ತೊಗೊಂಡನ್ರಿ.
ನೀವು ಇಟ್ಟಿಟ್ಟು ಅಡ್ವಾನ್ಸ್ ತೊಗೋಕೋತ ಕೂತ್ರಿ ಅಂದ್ರೆ ಮುರಿದು ಹೆಂಗೆ ರೊಕ್ಕ?
ಮನೆಗೆ ಹರ್ಕ ತೆಗೆದ್ರು ಮನ್ಯಾಗ ಕೊಟ್ಟಿನ್ರಿ,
ಹಾಂ,
ಮನ್ಯಾಗ ಹರ್ಕ ತೆಗೆದ್ರು ಮನ್ಯಾಗ ಕೊಟ್ಟಿನಿ.
ಮೊನ್ನೆ ನೀವು ಅಪ್ಪಾರ ಸಿಕ್ಕಿರು, 1 ರೂಪಾಯಿ ಮನೆ ಕೊಡೋಲಾಗೈತಿ ನೀ
ಏ ಇಲ್ರಿ ಕೊಟ್ಟಿನ್ರಿ ನಾ. ಅದು ಹೋದ ವಾರ ಹೇಳಿರ್ಬೇಕ್ರಿ ನಿಮಗೆ.
ಅಂದ್ರೆ. ಇಲ್ಲ ಅಂದ್ರೆ ನೀವು ಅಪ್ಪಾರ ಸುಳ್ಳು ಹೇಳ್ತಾರ ಅಂದಂಗೆ ಆಯ್ತು.
ಇಲ್ರಿ ಹೋದ ವಾರ ಭೇಟಿ ಆದಾಗ ಹೇಳಿರ್ಬೇಕು, ಈ ವಾರ ಕೊಟ್ಟಿನ್ರಿ.
ಜರ ಚಂದಾಗಿ ದುಡಿದು ಮಾಡ್ರಿ, ಸೀಸನ್ ಭಾಳ ದಿನ ಉಳ್ದಿಲ್ಲ ಈಗ.
ಹಾಂ ರೀ ಮಾಡ್ರಿ ಆಯ್ತು.
ಏನ ಮಾಲಕ್ರ ಹೇಳಿ ತಿಳಿತದಿಲ್ಲ?
ಹಾಂ ಹ್ಞೂ ರೀ ಆಯ್ತು ರೀ.
ಹಾ, ಸರಿಯಾಗಿ ಕೆಲಸ ಮಾಡ್ಬೇಕ, ಹೇಳೋತನ ತಿಳ್ಕೊಬೇಕಪ್ಪ.
ಹಾಂ ರೀ ಆಯ್ತು. ಹಾಂ ಹಾಂ ರೀ ಆಯ್ತು.
ನಾವ್ ಹೇಳಕತ್ತ ಇಲ್ಲಿ ತಿಳಿಯಂಗಿಲ್ಲ ನಿಮಗ.
ಸ್ವಲ್ಪ ಜಲ್ದಿ ಕೊಟ್ರೆ ಚಲೋ ಆಕೈತ್ರಿ, ಟೈಮ್ ಆಗೈತಿ, ಮಾರ್ಕೆಟ್ ಮುಗಿಸ್ತೈತ್ರಿ, ಸಂತೆ ಹೋಗ್ಬೇಕ್ರಿ.
ಕಾರ್ಕೊಂಡು ನೋಡ್ಲಿ, ಕಾಲ್ ಮ್ಯಾಗ ಕಾಲ್ ಹಾಕಿ ಅಂಗಡಿ ಗಡ್ಸತ್ತನ.
ಏ ಏನದು ಗುಸ್ಗುಸ?
ಏನಿಲ್ರಿ ಮಾಲಕರ್ಕಿಂತ ನಿಮ್ಮದೇ ಜಾಸ್ತಿ ಆಗ್ಯದ ಅಂದೆ ಅಟ್ಟೆ.
ಹಾ ಏನು ಅಲ್ಲೋ, ಮತ್ ಮಾಲಕರು ನನ್ನ ಇದ್ರ ಮ್ಯಾಗ ಬಿಟ್ಟು ಹೋಗಿರ್ತಾರ. ನೀವು ಏನು ಒಂದ್ ತಾಸು ನೀರ್ ಕುಡಿಯಾಕ, ಒಂದ್ ತಾಸು ಊಟಕ್ಕ, 4 ತಾಸು ಕೆಲಸ ಮಾಡ್ತೀರಿ ಮಾಲಕ್.
ಆಯ್ತಳ್ಳಿ ಎಟೆಟ್ ಕೇಳಿ ಬರ್ಕೊಂಡು ಕಳಿಸೋರಿಗೆ ಹೋಗ್ಲಾಕ.
ಆಯ್ತು, ಕೊಟ್ಟು ಕಿಶನ್ ಕಳಿಸ್ತೀನಿ, ಬರ್ರಿಪ್ಪ. ನಿನಗೆ ಎಟ್ ಬೇಕು ಈ ವಾರ?
ನನಗದು ಒಟ್ಟು ಬೇಕ್ರಿ ಮಾಲಕ್ರ.
ಒಟ್ಟು ಒಟ್ಟು ಯಾಕೆ ಬೇಕು?
ಹ್ಞೂ ರೀ ಮಾಲಕ್, ಅದು ಜರ ಯಾಕ ಅದು ಬಟ್ಟೆ ಕೆಲಸ ಮಾಡಿ ಮಾಡಿ ಹೊಟ್ಟೆ ಕೆಟ್ಟದ್ರಿ, ಸಂಡಾಸ್ ಹತ್ತೈತ್ರಿ, ಬಾತ್ರೂಮ್ ಹತ್ತೈತಿ, ಅದಕ್ಕೆ ಸ್ವಲ್ಪ ದವಾಖಾನಿಗೆ ಹೋಗ್ಬರ್ತೀನಿ
ಏ ಸರಿ ಆಗ್ತಾವಲ್ಲೇ ನೀನು ಒಮ್ಮೆ
ಮಾಲಕ್ರ. ಅದು ಒಂದೇ ಐತ್ರಿ ಅದು ಕರೆ, ಅದ್ರ ಒಟ್ಟು ಥರ ಹೇಳ್ಬೇಕು ಅನಿಸ್ತದೆ.
ಒಳಗಿನ ಬ್ಯಾನ್ನೇ ಹೇಳ್ತೇನೆ ಬರೇ.
ಹ್ಞೂ
ಹಾ, ನಿನಗೆ ಎಟ್ ಬಾ ಗಣೇಶ?
ಒಂದು 1000 ರೂಪಾಯಿ ಕೊಡ್ರಿ ಸಾಕು.
ನಿನಗೆ ಅಟ್ಯಾಕ?
ಸಂತೆ ಬೇಕ್ರಿ, ಮನಿಗೆ ಎಲ್ಲ ಬೇಕು. ಎಷ್ಟು ದುಡ್ಡು ಆಗೈತಿ ಗೊತ್ತೈತಲ್ರಿ ಈಗೆಲ್ಲ.
ಈ ಒಂದು ಸಿರ್ಸೈಲಿಂದು 1000 ರೂಪಾಯಿ ಬರೀ, ಇವನು ಗಣೇಶಂದು 500 ರೂಪಾಯಿ ಬರೀ.
ಹಾಂ ರೀ, 500 ಆಯ್ತು.
ಏ ಭಾಳ ಕಮ್ಮಿ ಆಗತ್ತೆ ರೀ, ಏನು ಬರಲ್ಲ ರೀ ಎಲ್ಲ ಜೋಳ ಕಾಳು ಎಲ್ಲ ಭಾಳ ಕಮ್ಮಿ ಆಗ್ಯಾವ್ರಿ ಎಲ್ಲ.
ಮಾಲಕ್ರ, ಇವತ್ತು ಮನ್ಯಾಗ ರೇಷನ್ ಇಲ್ಲ ಆಕತ್ರಿ, ಬೈತಾರ್ರಿ
ಒಂದು 600 ಕೊಡ್ರಿ ನಡಿತೈತ್ರಿ.
ಮಾಲಕ್ರ ಬರ್ದೆ ನೋಡ್ರಿ.
ಏ ಅಷ್ಟೊಂದು ದೊಡ್ಡ ಗಟ್ಟೆ ಏನು ಬ್ಯಾಡ್ರಿ.
ಮಾಲಕ್ರನ್ನ ತರ್ರಿ, ಎಣಿಸಿ ಕೊಡ್ತೀನಿ.
ಮಗನ ಮಾಲಕ್ರ ಕೊಡ್ತಾರೆ.
ಅಗವತನ ಮಾಡಬೇಡ ಒಳ್ಳೆ ಭಾಳ.
ಇಲ್ರಿ ಮಾಲಕ್ರ, ಹೇರಾಣ ಹಾಕಿರಿ ಎಣಿಸಿ ಅಂತ ಹೇಳಿದೆ. ಯಾಕೆ ಹೇರಾಣ ಹಾಕಿರಿ ಮಾಲಕ್ರ?
ಸರಿ, ನಿಮಗೆ ಯಾಕೆ ಹೇರೇನ್ರಿ ಮಲಕ್, ನಾ ಇದೀನಿ ರೀ.
ಹಾಂ ಇನ್ನೊಂದು 100 ರೂಪಾಯಿ ಕೊಡ್ರಿ.
ಬರ್ಕೋ ಅವ್ರ ಹೆಸ್ರಲ್ಲಿ. ಬರ್ದಿದ್ದದು ಬರ್ದದೀಗ ಬಿಡು, ಮತ್ತೆ ನಡ್ಬಾರ್ಕ ಅದಕ್ಕೆ ಇದಕ್ಕೆ ತೋತಿರ್ತಿ.
ಇಲ್ಲ, ಇನ್ನೊಂದು 100 ಬರ್ರಿ, ಲೆಕ್ಕದಾಗ ಬರ್ರಿ. ಅದು ಏನಪ್ಪ, ಇಲ್ಲ ಇಲ್ಲ, ಇನ್ನೊಂದು 100, ಇನ್ನೊಂದು 100, ಒಂದು ಹಿಂದೆ 100 100
ಕೊಟ್ಬಿಡಣ್ಣ, ಎಟ್ ಕಿರ್ಕಿರಿ ಹಚ್ತಾರ.
ನೋಡ್ರಿ.
ನಿನಗೆ ಇದ್ರಾಗೆಲ್ಲ ಗುರ್ತಾಗೋದಿಲ್ಲ. ಪಗಾರ ಮಾಡಮಂದ್ ನಡ್ಬಾರ್ಕ ಕೊಟ್ಟ ಮಾತಾಡ್ಲಕ್ಕೆ ಹೋಗ್ಬೇಡ ನೀ.
ಸರಿ ಅಣ್ಣ, ಆಯ್ತು.
ಈಗ ಸದ್ಯ ಈಗ ಮಾಡ್ತಾರೆ, ಮತ್ತು ನಾಳೆ ಸೋಮವಾರ ಮತ್ತೆ 100 ರೂಪಾಯಿ ತರ್ರಿ ಅಂತಾರ ಅವರು.
ಹಂಗಲ್ಲ, ಪಾಪ ಭಾಳ ಕೇಳ್ಕೊಳ ಹತ್ತಿದ, ಅದು ಕೊಡು ಅಂತ.
ಹಾಂ ಬರ್ಪ, ಇಲ್ಲಿ ಸಹಿ ಮಾಡಿ ಬರ್ರಿ.
100 ರೂಪಾಯಿ ಕೊಡ್ರಿ. ಇಲ್ಲ, ಲೆಕ್ಕದಾಗ ಹಚ್ಕೋರಿ.
ನೋಡು, ಮುಂದಿನ ರವಿವಾರ ರೊಕ್ಕ ನೋಡಿ ಈಗ ಹೇಳತ್ತೀನಿ ನಿಮಗೆ.
ಹಾಂ, ನಾಳೆ ಕೇಳಲ್ಲ, ಸೋಮವಾರ ಕೇಳಲ್ಲ. ಹಾಂ ರೀ, ಹಾಂ ರೀ, ಆಯ್ತು. ಹಾಂ ರೀ, ಒಂದೇ 100 ರೂಪಾಯಿ ರೀ.
ಗಣೇಶ ಸಹಿ ಮಾಡಪ್ಪ ಇಲ್ಲಿ.
ನನಗೊಂದು 200 ಕೊಡ್ತೀರ ಮಾಡಿದ್ದೆ.
ಸಿರ್ಸಲ್ಲ ಸಹಿ ಮಾಡು.
ಬರ್ತೀನಿ ರೀ ಮಾಲಕ.
ಪಗಾರ ಕೊಟ್ಟಾಕ್ರ ಒಮ್ಮೆ ಸಹಿ ಮಾಡಿಸ್ಕೊರ್ಲಿ ಅವ್ರದ್ದು.
ಏ ಮಾಡ್ಕೊಂಡೇನ್ರಿ ಮಲಕ್ರ, ತಾರೀಖ್ ಹಾಕಿನಿ, ವಾರ ಹಾಕಿನಿ,
ಮಲಕ್ರ ಬರ್ತೇರಿ ಮಲಕ್ರ.
ಅವ್ರು ಲಘು ಬರ್ರಿ,
ಮಲಕ್ರ ದೊಡ್ಡ ಗಂಟ್ನಾಗ ಮತ್ತ
ರೇಟ್ ಹೇಳ್ತಾರ ಅಟ್ ಮಾಡ.
ಮುಂಜಾನೆ ಲಘು ಬರ್ರಿ ಕೆಲ್ಸಕ್ಕೆ.
ಅವಂದೇ ಬರಕತ್ತ.
ಕಿತಾಪತಿನ ಹೇಳ್ತಾನ.
ಏ ಗಣೇಶ ಸಿರ್ಸು, ಆಗ ಬೆಂಕಿ ಇಟ್ಟು ಕೊಟ್ಬಿಡ್ಬೇಕಿಲ್ಲ.
ಹಾಂ ರೀ.
ಸಂಜೆಗೆ ಬಂದ್ರಿ.
ಸಂಜೆಗೆ ಒಂದು ಕೊಡ್ತೇನೆ ಮಲಕ್ರ.
ಏ ಬೆಂಕಿ ಟಚ್ ಹೋಗ್ಬಿಡ್ರಿ ಮರ, ಮುಗಿದು ಹೋಗ್ಬಿಡ್ತದ ಮತ್ತೆ ಸಂಜಿಕೆ ನಾಳೆಗೆ. ಏನ್ ನಿಮ್ದು?
ಇವನ್ ಬಾಳೆ ಆಗೋದಿಲ್ಲ, ಇವನಿಗೆ ರಾತ್ರಿ ಬೆಂಕಿ ಹಚ್ಚು.
ಹಾಂ ರೀ, ಹಚ್ಚೆ ಹೋಕ್ಕೇವ್ ತೋರಿ ಬೆಂಕಿ.
ಹಾ ಹಚ್ಚೋರಿ,
ಅವ್ರ ಕೈಕಾಲು ಮಾಡಿ ತಕೊಂಬರ್ರಿ, ಅದಕ್ಕಿಟ್ಟು ಬೆಂಕಿ ಹಚ್ಚಿ ಹೋಗ್ಬಿಡ್ರಿ.
ಹಚ್ತೇನೆ ಮಲಕ್ರ. ಹ್ಞೂ ರೀ ಮಲಕ್.
ಬೆಂಕಿ ಹಚ್ಚೋರಿ ಮಾಲಕ್ರು ಹೇಳತ್ತಾರ. ಹಾ.
ಹ್ಞೂ ರೀ.